channarayapatna taluk ದಿಂಡಗೂರು ಗ್ರಾಮ ಪಂಚಾಯಿತಿ ಕೈ ವಶವಾಗಿದ್ದು, ಶೆಟ್ಟಿಹಳ್ಳಿ ಗ್ರಾಮದ ಗೋವಿಂದರಾಜು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ರೇವಣ್ಣ 7 ಮತ ಪಡೆದು ಸೋಲುಂಡರೆ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಗೋವಿಂದರಾಜು 8 ಮತ ಪಡೆದು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಸದಸ್ಯರಾದ ರವಿಕುಮಾರ್, ಮಂಜುಳಾ, ರಂಗಸ್ವಾಮಿ, ಶೋಭಾ, ರೇಖಾ, ಮಂಜುಳಾ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಮಾಜಿ ನಿರ್ದೇಶಕ ಮಂಜೇಗೌಡ ಹಾಗೂ ಮುಖಂಡರು ನೂತನ ಅಧ್ಯಕ್ಷರನ್ನು ಅಭಿನಂದನೆ ಸಲ್ಲಿಸಿದ್ದಾರೆ.
ಮತ್ತು ನೂತನ ಅಧ್ಯಕ್ಷನಾಗಿ ನಾನು ಆಯ್ಕೆಯಾಗಿದ್ದೇನೆ. ನನ್ನ ಹೆಸರು ಗೋವಿಂದರಾಜ್ ಅಂತ. ನಮ್ಮ ಪಂಚಾಯತಿನಲ್ಲಿ ಏನೇ ಆಗು ಹೋಗುಗಳು ಬರಲಿ, ಬದು ನಿರ್ಮಾಣ ಆಗಿರ್ಬೋದು, ತೆಂಗು ನಿರ್ಮಾಣ ಆಗಿರ್ಬೋದು, ದನಿನ ಕೊಟ್ಟಿಗೆ ಆಗಿರ್ಬೋದು, ಅಥವಾ NREG ಕೆಲಸಗಳಾಗಿರ್ಬೋದು, ಯಾವುದೇ ಆಗಲಿ, ನನಗೆ ಅವರು ಇವರು ಅಂತ ಅನ್ನೋದಕ್ಕಿಂತಲೂ ಎಲ್ಲರೂ ಸ್ಪಂದಿಸಿದ್ದಾರೆ. ನನಗೆ ಎಲ್ಲರೂ ನನಗೆ ಆಶೀರ್ವಾದ ಮಾಡಿದರೆ, ಇದೇ ರೀತಿ ಮುಂದೆ ನನ್ನ ಅವಧಿ ಇರೋವರೆಗೂ ನಾನು ಎಲ್ಲರೂ ಜೊತೆಗೂಡಿಸ್ಕೊಂಡು ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮಾತಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು. ಬೀದಿ ದೀಪ ಮತ್ತು ಕಸ ಸಮಸ್ಯೆ ಯಾವುದೇ ಇರಲಿ, ಎನಿವನ್ನು ಕುಡಿಯೋ ನೀರು ಯಾವುದೇ ಇರಲಿ, ನಮ್ಮ ಅವಧಿ ಮುಗಿಯೋವರೆಗೂ ನಾನು ಏನು ಕರ್ತವ್ಯ ಕಾರ್ಯನಿರ್ವಹಿಸ್ತೀನಿ ಅದೆಲ್ಲ ಸುಭಿಕ್ಷವಾಗಿ ಆಗ್ತದೆ, ಅದನ್ನ ನೆರವೇರಿಸ್ತೀನಿ ಅಂತ ಹೇಳ್ಬಿಟ್ಟು ನಾನು ಮಾತಾಡಿ ನಾನು ಮಾತು ಮುಗಿಸ್ತೀನಿ.
ಈ ಕಡೆ ಹಾಂ. ಕೈ ಬಿಡಿ, ಹಂಗೆ ಇರಿ.